ಬಾಗಲಕೋಟೆ ಜಿಲ್ಲೆ ಜಮಖಂಡಿ ಪಟ್ಟಣದಲ್ಲಿ ಬಿಜೆಪಿ ಪಕ್ಷದ ತಮಿಳುನಾಡು ರಾಜ್ಯದ ರಾಜ್ಯಾಧ್ಯಕ್ಷರಾದ ಅಣ್ಣಾಮಲೈ ಅವರು ಇಂದು ಪ್ರಚಾರ ಅಂಗವಾಗಿ ರೋಡ್ ಶೋ ನಡೆಸಿದರು. ಹೆಲಿಕಾಪ್ಟರ್ ಮೂಲಕ ಆಗಮಿಸಿದ ಅವರು ಪಟ್ಟಣದಲ್ಲಿ ಪ್ರಮುಖ ರಸ್ತೆಯಲ್ಲಿ ತೆರೆದ ವಾಹನ ಮೂಲಕ ರೋಡ್ ಶೋ ನಡೆಸಿದರು. ಜಮಖಂಡಿ ಪಟ್ಟಣದ ಹನುಮಾನ್ ಚೌಕ್ದಲ್ಲಿ ಸಾರ್ವಜನಿಕ ಸಭೆಯಲ್ಲಿ ಮಾತನಾಡಿ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಬಹಳ ಮಹತ್ವ ಪಡೆದುಕೊಂಡಿದೆ. ಎರಡ್ ಸಾವಿರದ ಹದಿನಾಲ್ಕರಿಂದ ಇಲ್ಲಿಯವರೆಗೆ ಪ್ರಧಾನಮಂತ್ರಿ ಮೋದಿ ಅವರು ಭಾರತ ದೇಶವು ಇಡೀ ಜಗತ್ತಿನಲ್ಲಿ ಬದಲಾವಣೆ ತಂದು ಆರ್ಥಿಕವಾಗಿ ಮುಂದುವರಿಯುವ ದೇಶವನ್ನಾಗಿ ಬದಲಾಯಿಸಿದ್ದಾರೆ. ಅವರು ಮತ್ತೊಮ್ಮೆ ಪ್ರಧಾನಮಂತ್ರಿಯಾಗಿ ಇನ್ನೂ ಸಾಕಷ್ಟು ಅಭಿವೃದ್ಧಿ ಮಾಡಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ ಬಾಗಲಕೋಟೆ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿರುವ ಪಿಸಿ ಗದ್ದಿಗೌಡರ್ ಅವರನ್ನು ಮೇ ಏಳರಂದು ನಡೆಯುವ ಮತದಾನ ಸಮಯದಲ್ಲಿ ಬಿಜೆಪಿ ಪಕ್ಷಕ್ಕೆ ಮತವನ್ನು ಚಲಾಯಿಸಿ ಎಂದು ಮತದಾರರಿಗೆ ಮನವಿ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಜಮಖಂಡಿ ಶಾಸಕರಾದ ಜಗದೀಶ್ ಗುಡಗುಂಟಿ, ತೇರದಾಳದ ಶಾಸಕರಾದ ಸಿದ್ದು ಸವದಿ, ಮಾಜಿ ಶಾಸಕರಾದ ಶ್ರೀಕಾಂತ್ ಕುಲಕರ್ಣಿ ಸೇರಿದಂತೆ ಇತರ ಮುಖಂಡರು ತೆರೆದ ವಾಹನದ ರೋಡ್ ಶೋದಲ್ಲಿ ಸಾಥ್ ನೀಡಿದರು.
ನಾವು ಡಬಲ್ ಮಾಡಿದ್ವಿ. ಒಂದು ಸಾಮಾನ್ಯ ಮನುಷ್ಯ ಸಂಪತ್ತು ನಾವು ಡಬಲ್ ಮಾಡಿದ್ವಿ. ಇನ್ನು ಮೂರು ವರ್ಷದಲ್ಲಿ ನಾವು ಮೂರನೇ ಸ್ಥಾನಕ್ಕೆ ಹೋಗುವಾಗ ಇದು ನಾಲ್ಕು ಲಕ್ಷಕ್ಕೆ ಹೋಗ್ತದೆ.
ಟಾರ್ಗೆಟ್ ಮಾಡಿ ಮಾತಾಡ್ತಿರುವಂಥದ್ದು.
ಇಲ್ಲ, ಅಮಿತ್ ಶಾ ಸಾಹೇಬರು ಅದಕ್ಕೆ ಉತ್ತರವು ಕೊಟ್ಟಿದ್ದಾರೆ. ಕಾರಣ, ನಮ್ಮ ಪ್ರಕಾರ ಇಲ್ಲಿ ಸರ್ಕಾರದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಎಸ್ ಐ ಟಿ ಅವ್ರ ಕಂಟ್ರೋಲ್ದಲ್ಲಿ ಇದೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರ ಕೈನಲ್ಲಿ ಇದೆ. ಸೊ ಏನು ಕ್ರಮ ಅವರು ತಗೊಳ್ಬೇಕು ಅವ್ರು ತಗೊಳ್ಬೇಕು ಅಷ್ಟೇ. ಇದು ಯಾರು ಬಂದು ಅಡ್ಡಪಡಿಸ್ತಾ ಇದ್ದಾರೆ, ಯಾರು ಬಂದು ಕ್ರಮ ತಗೊಳ್ಬೇಕು ಬೇಡ ಅಂತ ಹೇಳ್ತಾ ಇದ್ದಾರೆ, ಯಾರು ಬಂದು ಅವ್ರಿಗೆ ಬಂದು ತೊಂದರೆ ಕೊಡ್ತಾ ಇದ್ದಾರೆ, ಇದು ಅಮಿತ್ ಶಾ ಸಾಹೇಬ್ರವರು ಭಾಳ ಕ್ಲಿಯರ್ ಆಗಿ ಡೆಲ್ಲಿದಲ್ಲಿ ಮೊನ್ನೆ ನಮ್ಮ ಪತ್ರಿಕೆ ಮಿತ್ರರ ಜೊತೆಗೆ ಮಾತಾಡುವಾಗ ಭಾಳ ಕ್ಲಿಯರಾಗಿ ಹೇಳಿದರು. ನಾವು ಎಲ್ಲಿ ಕೂಡ ನಾವು ಬರಲ್ಲ, ನೀವು ಸರ್ಕಾರ ನಿಮ್ಮಲ್ಲಿ ಇದೆ, ಪೊಲೀಸ್ ನಿಮ್ಮಲ್ಲಿ ಇದ್ದಾರೆ, ನೀವು ಏನು ಕಂಪ್ಲೇಂಟ್ ಬಂದಿತ್ತು ಆ ಕ್ರಮ ತಗೊಳ್ಳಿ, ನೀವು ಎಸ್ ಐ ಟಿ ನಿಮ್ಮಲ್ಲಿ ಇದೆ, ನೀವು ಕ್ರಮ ತಗೊಳ್ಳಿ. ಇದರಲ್ಲಿ ನಮಗೆ ಇದಕ್ಕೆ ಏನಿದೆ ಅಣ್ಣ?
ಇದು ಇದು ಬಿಜೆಪಿ ಮುಜುಗರ ತಂದು ಒಡ್ಡಲ್ವಾ ಸರ್ ಈ ಪ್ರಕರಣ?
ಅಣ್ಣ, ತಾವು ಒಂದು ವಿಷಯ ಅರ್ಥ ಮಾಡಿಕೊಳ್ಬೇಕಣ್ಣ. ಎಲೆಕ್ಷನ್ ಸಮಯದಲ್ಲಿ ಅಲ್ಲದೆ ಬೇರೆ ರೂಪದಲ್ಲಿ ಕೂಡ ಸಾಮಾನ್ಯವಾಗಿ ಜನಕ್ಕೆ ತೊಂದರೆ ಇದೆ, ಕಂಪ್ಲೇಂಟ್ ಕೊಟ್ಟೇ ಕೊಡ್ತಾರೆ. ಸೊ ಆ ಕಂಪ್ಲೇಂಟ್ ಎಲ್ಲ ಕೂಡ ಇನ್ವೆಸ್ಟಿಗೇಟ್ ಮಾಡಲಿಕ್ಕೆ ಪೊಲೀಸ್ ಡಿಪಾರ್ಟ್ಮೆಂಟ್ ಇದೆ, ಅವರು ಮಾಡಿಯೇ ಮಾಡ್ತಾರೆ. ಯಾರು ತಪ್ಪು ಮಾಡಿದಾರನ್ನ ಕೂಡ ಆ್ಯಕ್ಷನ್ ತಗೊಳ್ಬೇಕು, ತಗೊಳ್ತಾರೆ. ಇದನ್ನಲ್ಲಿ ತಾವು ಒಂದು ವಿಷಯ ಅರ್ಥ ಮಾಡಿಕೊಳ್ಬೇಕು. ಈ ಇನ್ವೆಸ್ಟಿಗೇಷನ್ ತಡೆ ಮಾಡಲಿಕ್ಕೆ, ಈ ಇನ್ವೆಸ್ಟಿಗೇಷನ್ ಮುಚ್ಚ ಹಾಕ್ಲಿಕ್ಕೆ ಮಾಡಲಿಕ್ಕೆ ಬಿ ಜೆ ಪಿ ಏನು ಮಾಡ್ತಾ ಇದ್ದಾನೆ? ಏನು ಮಾಡ್ತಾ ಇಲ್ಲ. ಅದು ಜೆ ಡಿ ಎಸ್ ಪಕ್ಷದಲ್ಲಿ ಅವರು ಸಸ್ಪೆಂಡ್ ಮಾಡಿದ್ದಾರೆ, ಅವರು ಆ್ಯಕ್ಷನ್ ತಗೊಂಡಿದ್ದಾರೆ. ಆ ಪ್ರಕಾರ ಎಸ್ ಐ ಟಿಗೆ ಬಂದು ಫುಲ್ ಕೋಆಪ್ರೇಷನ್ ಕೊಡ್ತೀವಿ ಎಲ್ಲರೂ ಹೇಳಿದ್ದಾರೆ. ಆ ಪ್ರಕಾರ ಕೆಲಸ ಆಗ್ತಾ ಇದೆ. ಇವರು ಕೆಲಸ ಮಾಡಿ ತೋರಿಸ್ಬೇಕು. ಎಷ್ಟು ಕಂಪ್ಲೇಂಟ್ ಇದೆ ಎಲ್ಲ ಕಂ ಕಂ ಕಂಪ್ಲೇಂಟ್ ಕೂಡ ಸಂಪೂರ್ಣ ರೂಪದಲ್ಲಿ ಕ್ಲಿಯರ್ ಒಂದು ಪ್ರಾಸೆಸ್ನಲ್ಲಿ ಅವ್ರು ಇನ್ವೆಸ್ಟಿಗೇಟ್ ಮಾಡಿ ಆ್ಯಕ್ಷನ್ ತಗೊಳ್ಬೇಕು.
ಇಂಥ ವಿಡಿಯೋಗಳನ್ನ ಇಟ್ಕೊಂಡು ರಾಜಕಾರಣ ಮಾಡುವಂಥದ್ದು
ಬಗ್ಗೆ ನಾನು ಕಮೆಂಟ್ ಮಾಡ್ಲಿಕ್ಕೆ ಹೋಗಲ್ಲ ನಾ. ಕಾರಣ, ಆ, ಒಂದು ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದ ಮೇಲೆ ಜನ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಓಪನ್ ಆಗಿ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದು ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಪೂರಾ ಪೂರ್ತಿ ಇನ್ವೆಸ್ಟಿಗೇಷನ್ ಮಾಡಲಿ, ಆಮೇಲೆ ನಾವು ಕಮೆಂಟ್ ಮಾಡ್ತೀವಿ ಅಣ್ಣ.
ಕುಮಾರಸ್ವಾಮಿ ಅವರು ಇದರಲ್ಲಿ ಡಿ ಕೆ she ಅವ್ರ ಕೈವಾಡ ಇದೆ ಅಂತ ಆರೋಪ.
ಅಣ್ಣ, ಅದ್ರ ಬಗ್ಗೆ ನಾನು ಮಾತಾಡ್ಲಿಕ್ಕೆ ಹೋಗಲ್ಲ ಅಣ್ಣ. ನಮ್ಮ ಪ್ರಕಾರ ಕಂಪ್ಲೇಂಟ್ ಇದೆ, ಕಂಪ್ಲೇಂಟ್ಗೂ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಕ್ರಮ ಕೈಕೊಳ್ಳಿ, ಸಂಪೂರ್ಣ ಸಂಪೂರ್ಣವಾಗಿ ಇನ್ವೆಸ್ಟಿಗೇಷನ್ ಮಾಡಲಿ, ಯಾರು ತಪ್ಪು ಮಾಡಿದಾರನ್ನ ಕೂಡ ಆ್ಯಕ್ಷನ್ ತಗೊಳ್ಳಿ.
ಸರ್, ಒಂದ್ ವೇಳೆ ಇವ್ರ ಮೇಲೆ ಸಂಸದ ಒಂದ್ ವೇಳೆ ಸಂಸದರಾಗಿ ಆಯ್ಕೆ ಆದ್ರೆ.
ಅದು ಬರುವಾಗ ನೋಡೋಣ ಅಣ್ಣ. ಅಣ್ಣ, ನಾನು ಏಕನೇ ನಮ್ಮ ಮೇಲೆ ಏನು ಹೇಳಿದ್ದೀನಿ ಅಣ್ಣ, ಪೊಲೀಸ್ ಡಿಪಾರ್ಟ್ಮೆಂಟ್ ಕೈನಲ್ಲಿ ಕಂಪ್ಲೇಂಟ್ ಇದೆ, ಎಸ್ ಐ ಟಿ ಇದೆ, ಅವ್ರು ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಅವ್ರು ಇನ್ವೆಸ್ಟಿಗೇಷನ್ ಮಾಡುವ ಸಂದರ್ಭದಲ್ಲಿ ನಮಗೆ ಗೊತ್ತಿರುತ್ತದೆ ಏನು ಇನ್ವೆಸ್ಟಿಗೇಷನಲ್ಲಿ ಕಂಡು ಬರ್ತಾ ಇದೆ. ಆ ಸಮಯದಲ್ಲಿ ನಿಮ್ಮಲ್ಲಿ ಮಾತಾಡೋಣ. ಸರ್, thank you ಅಣ್ಣ, ನಮಸ್ತೆ.